ಓ ಅಖಂಡಾನಂದರೂಪಾಯ ಶಿಷ್ಯಸಂತಾಪಹಾರಿಣೇ ಪೂರ್ಣಾನಂದಬೋಧಾಯ ಶ್ರೀ ಸದ್ಗುರುವೇ ನಮೋ ನಮಃ. ಆತ್ಮಬಂಧುಗಳಿಗೆಲ್ಲ ಶ್ರಾವಣ ಮಾಸದ ಈಶಾವಾಸ್ಯ ಉಪನಿಷತ್ನ ಹದಿನಾಲ್ಕನೇ ಸತ್ಸಂಗಕ್ಕೆ ಸ್ವಾಗತ. ಮಹಾತ್ಮರು ಎರಡರ ಬಗ್ಗೆ ಹೇಳ್ತಾ ಹೋಗ್ತಾ ಇದ್ದಾರೆ. ಒಂದು ಮಾರ್ಪಾಟಾಗುವಂಥದ್ದು, ಇನ್ನೊಂದು ಮಾರ್ಪಾಟಾಗದೆ ಸ್ಥಿರವಾಗಿ ಇರತಕ್ಕಂಥದ್ದು, ಅನೇಕವಾಗಿ ಕಾಣ್ತಕ್ಕಂಥದ್ದು ಮತ್ತು ಒಂದೇ ಥರನಾಗಿರ್ತಕ್ಕಂಥದ್ದು. ಒಂದು ಸರ್ವಾಧಾರವಾಗಿರ್ತಕ್ಕಂಥದ್ದು, ಇನ್ನೊಂದು ಸರ್ವಾಧಾರದಿಂದ ಜನಿಸಿರ್ತಕ್ಕಂಥದ್ದು, ಸರ್ವಾಧಾರವನ್ನು ಆಧಾರವಾಗಿಟ್ಕೊಂಡಿರೋಂಥದ್ದು. ಇಂದು ಸಹ ಅದನ್ನೇ ಇನ್ನೂ ಸ್ವಲ್ಪ ಒತ್ತಿ ಒತ್ತಿ ಹೇಳ್ತಾರೆ. ಶ್ಲೋಕ ಹೀಗಿದೆ.
ಸಂಭೂತಿಂ ಚ ವಿನಾಶಂಚ ಯಸ್ತದ್ವೇದೋ ಉಭಯಂ ಸಹ ವಿನಾಶೇನ ಮೃತ್ಯುಂ ತೀರ್ತ್ವಾ ಸಂಭೂತ್ಯಾಂ ಅಮೃತಂ ಅಶ್ನುತೆ. ಸಂಭೂತಿ ಮತ್ತು ವಿನಾಶ ಈ ಎರಡರ ಜ್ಞಾನವನ್ನು ಪಡೆಯಬೇಕು. ವಿನಾಶದಿಂದ ಮೃತ್ಯು ಪ್ರಾಪ್ತಿಯಾಗ್ತದೆ, ಸಂಭೂತ್ಯದಿಂದ ಅಮೃತವು ಲಭಿಸ್ತದೆ. ಸೊ ಯಾವುದು ಸ್ಥಿರವಾಗಿಲ್ಲದೆ ನಾಶವಾಗ್ತದೋ ಅದನ್ನು ಅದರಿಂದ ಮೃತ್ಯು, ಅದು ಕೂಡ ಅಸ್ಥಿರತೆಯನ್ನೇ ಪಡೀತದೆ. ಕೊನೆಯದಾಗಿ ಅದು ಕೂಡ ಅಸ್ಥಿರತೆಯನ್ನೇ ಪಡೀತದೆ, ಮೃತ್ಯುವೇ ಲಭಿಸ್ತದೆ. ಸಂಭೂತ್ಯಾಂ ಸ್ಥಿರವಾಗಿರ್ತಕ್ಕಂಥದ್ದು, ಆಧಾರವಾಗಿರ್ತಕ್ಕಂಥದ್ದನ್ನು ಆಶ್ರಯಿಸಿದಾಗ ಅಮೃತಂ ಅಶ್ನತೆ, ಸೊ ಶಾಶ್ವತತೆ, ಸ್ಥಿರತೆಯೇ ದೊರಕ್ತದೆ ಅಂತ ಹೇಳ್ತಾ ಇದ್ದಾರೆ. ಸೊ ಮಹಾತ್ಮರುಗಳು ಹೇಳೋ ಹಾಗೆ ಈ ಎರಡರ ಜ್ಞಾನ ಜಿಜ್ಞಾಸುವಿಗೆ ಸದಾ ಇರಬೇಕು.
ಒಂದು ವಿನಾಶವಾಗ್ತಕ್ಕಂಥದ್ದು, ಇನ್ನೊಂದು ಎಲ್ಲದಕ್ಕೂ ಮೂಲವಾಗಿರ್ತಕ್ಕಂಥ ಸರ್ವಾಧಾರವಾಗಿರ್ತಕ್ಕಂಥದ್ದು ಯಾವುದು ಅಂತ. ಹೇಗೆ ಸಮುದ್ರದ ಅಲೆಗಳು ಕಂಡು ಕಾಣದಾಗ್ತವೋ, ಸಮುದ್ರದ ಆಳದಲ್ಲಿರ್ತಕ್ಕಂಥ ಆಳವಾದಂಥ ಸಮುದ್ರ ಅದು ಸ್ಥಿರವಾಗಿ ಶಾಶ್ವತವಾಗಿ ಅಲೆಗಳಿಗೆ ಆಧಾರವಾಗಿದ್ದರೂ ತಾನು ಹೇಗಿದೆ, ಶಾಶ್ವತವಾಗಿದೆ ಅಂತ. ಹೀಗೆ ಈ ಎರಡರನ್ನೂ ಎರಡರ ಜ್ಞಾನವನ್ನು ಒಟ್ಟಿಗೆ ಯಾರು ಪಡಿತಾನೋ ವಿನಾಶೇನ ಮೃತ್ಯುಂ ತೀರ್ಥವ, ಅಲೆಗಳ ಜ್ಞಾನದಿಂದ ಅದರ ಕೊನೆಯಾಗುವಂಥದ್ದು, ಅದರ ಕೊನೆಯನ್ನು ಲಭಿಸ್ತದೆ. ಅಂದರೆ ಮೃತ್ಯು, ಅದು ಕೂಡ ಇಲ್ಲದಾಗುವಂಥದ್ದು, ಅದು ಇಲ್ಲದಾಗುವಂಥದ್ದೇ ಲಭಿಸ್ತದೆ. ಹಾಗೆಯೇ ಸ್ಥಿರವಾಗಿರುವಂಥದ್ದನ್ನು ಕಂಡುಕೊಂಡ್ರೆ ಆ ಸ್ಥಿರತೆಯೇ ಅಮೃತವೇ ಲಭಿಸ್ತದೆ. ಸೊ ಇದರ ವಿವೇಕ ಒಬ್ಬರಿಗೆ ಬರಬೇಕು ಅಂತ ವೇದಾಂತಿಗಳು ಹೇಳೋ ಹಾಗೆ ನಿತ್ಯ ಅನಿತ್ಯ ಈ ಎರಡು ವಸ್ತುಗಳ ವಿವೇಕ ಇರಬೇಕು, ವಿವೇಕ ಬರಬೇಕು. ನಿತ್ಯ ಅನಿತ್ಯ ವಸ್ತು ವಿವೇಕ ಪ್ರಾರಂಭದಲ್ಲಿ ಇದು ಈ ಒಂದು ಹಂತಕ್ಕೆ ಅಥವಾ ಈ ಒಂದು ದೃಷ್ಟಿ ಜಿಜ್ಞಾಸುಗೆ ಬರದೇ ಹೋಗಿದ್ರೆ ಇನ್ನೂ ಗಾಢವಾದಂಥ ಅಜ್ಞಾನಕ್ಕೆ ದೂಡಲ್ಪಡ್ತಾನೆ ಅನ್ನುವಂಥದ್ದನ್ನು ಎಚ್ಚರಿಸಿದ್ರು ಈ ಮುಂಚೆ.
ನಿತ್ಯದ ಜ್ಞಾನವೂ ಬೇಕು, ಅನಿತ್ಯ ವಸ್ತುವಿನ ಜ್ಞಾನವೂ ಬೇಕು. ಸೊ ಒಟ್ಟಾರೆಯಾಗಿ ವಿವೇಕಿ ಆಗಲಿಕ್ಕೆ ವಿವೇಕ ಬೇಕೇ ಬೇಕು. ಉಭಯದ ಜ್ಞಾನ, ಉಭಯ ಜ್ಞಾನಕ್ಕೆ ಅಲ್ಲಿ ವಿವೇಕ ಅಂತ ಬಳಸ್ತಾರೆ. ಸೊ ಆ ವಿವೇಕವಿಲ್ಲದೆ ಹೋದರೆ ಎರಡರಲ್ಲೂ ಮುಳುಗೋಗ್ತಾನೆ. ಒಂದನ್ನು ಆರಾಧಿಸಿದ್ರೆ ಮುಳುಗ್ತಾನೆ, ಇನ್ನೊಂದನ್ನು ಆಧಾರ ಅದರಲ್ಲಿ ಮುಳುಗಿದ್ರೆ ಇನ್ನೆಂದೂ ಬರ್ದಂಗೆ ಮುಳುಗೋಗ್ತಾನೆ ಅಂತ. ಹಾಗಾಗಿ ಭ್ರಾಂತಿಯಿಂದ ಮುಕ್ತನಾಗಬೇಕಾದ್ರೆ ಎರಡರ ಜ್ಞಾನವೂ, ಎರಡರ ಜ್ಞಾನ ಪಡೆದಾಗ ಅದಕ್ಕೆ ವಿವೇಕ ಅಂತ ಕರೀತಾ ಇದ್ದಾರೆ. ಅಂತ ವಿವೇಕಿ ಆಗಬೇಕು. ಹೇಗಿದೆಯೋ ಹಾಗೆ ಯಥಾರ್ಥವನ್ನು ಗ್ರಹಿಸ್ತಾ ಇದು ಚೆನ್ನಾಗಿದೆ, ಇದು ಚೆನ್ನಾಗಿಲ್ಲ ಅಂತ ಅದಕ್ಕೆ ಮೆತ್ತುಕೊಳ್ಳದೆ ಅದಿರೋದು ಹೀಗೆ ಅಂತ ಮೊದಲನೇದು ಸಾಕ್ಷಿತ್ವ ಅಂತಂದ್ವಿ. ತಾನು ಯಾವುದಕ್ಕೂ ಮೆತ್ತುಕೊಳ್ಳದೆ, ಯಾವುದನ್ನು ಮೆತ್ತಿಸ್ಕೊಳ್ಳದೆ ಅಧ್ಯಯನ ಮಾಡಬೇಕು, ಕಲ್ತ್ಕೋಬೇಕು ಅಂತ. ಬಹಳ ಸ್ಪಷ್ಟವಾಗಿ ಇದನ್ನು ಪ್ರಸ್ತಾಪ ಮಾಡಿದ್ದಾರೆ. ಆದ್ದರಿಂದ ನಾವು ಈ ಎರಡು ದೃಷ್ಟಿ ನೋಡಬೇಕು. ಒಂದು ನಾಶವಾಗುವಂಥದ್ದು ಯಾವುದು, ಅವಿನಾಶವೇ ಯಾವುದು ಅಂತ ಈ ಎರಡನ್ನು, ಈ ಎರಡರ ಜ್ಞಾನವನ್ನು ಒಟ್ಟಿಗೆ ಪಡಿಬೇಕು. ಬರೀ ನಾಶವಾಗೋದನ್ನೇ ಅದರಲ್ಲೇ ಮುಳುಗೋಗುವಂಥದ್ದಲ್ಲ, ಅದನ್ನೇ ಆರಾಧನೆ ಮಾಡಿಕೊಂಡು, ಅಥವಾ ನಾಶವಾಗದ್ದು ಮಾತ್ರ ಅಂತ ಅದನ್ನೇ ಹಿಡ್ಕೊಳ್ಳುವಂಥದ್ದಲ್ಲ, ನಾಶವಾಗುವುದು ಮತ್ತು ನಾಶವಾಗದೇ ಇರತಕ್ಕಂಥದ್ದು. ಈ ಎರಡರನ್ನು, ಈ ಎರಡರ ಜ್ಞಾನವನ್ನು ಪಡೆದಾಗ ಅವನು ಮುಕ್ತತೆಗೆ, ಜೀವನ್ಮುಕ್ತತೆಗೆ ಅರ್ಹವಾಗ್ತಾನೆ, ಅವನಿಗೆ ಸಾಧ್ಯ ಆಗ್ತದೆ, ಅನುಭೂತಿ ಉಂಟಾಗ್ತದೆ ಅನ್ನೋ ದೃಷ್ಟಿಯಿಂದ ಹೇಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಮುಂದಿನ ಶ್ಲೋಕವನ್ನು ನೋಡೋಣ. ಬಹಳ ಸರಳವಾಗಿದೆ, ಮತ್ತು ಹೇಳಿದ್ದನ್ನೇ ಮತ್ತೆ ಮತ್ತೆ ಪಾಪ ಜ್ಞಾಪಿಸ್ತಾ ಇದ್ದಾರೆ.
ಈ ಎರಡರ ಜ್ಞಾನ ಪಡ್ಕೊಂಡು ಮುಕ್ತರಾಗ್ರಪ್ಪ ಅಂತ ಹೇಳ್ತಾ ಇದ್ದಾರೆ. ಆಗಲಿ, ಮುಂದಿನ ದಿನಗಳಲ್ಲಿ ಮುಂದಿನ ಶ್ಲೋಕವನ್ನು ನೋಡೋಣ. ಇಂದಿಗೆ ಈ ಸತ್ಸಂಗನ ಇಲ್ಲಿಗೆ ಸಮಾಪ್ತಿ ಮಾಡೋಣ ಶಾಂತಿ ಮಂತ್ರದೊಂದಿಗೆ. ಓ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ನವಧೀತಮಸ್ತು ಮಹಾವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ತತ್ಸತ್. ಶುಭಂ ಭವತು. ಮತ್ತೆ ಸಿಗೋಣಪ್ಪ. ನಮಸ್ತೆ.